ಎಂತ ಮಾಡುದು?
ಬಲೆ ಗೈಸ್, ನಮ್ಮ ರಡ್ಡು ಮರ್ದದ ಬೋಡಿ ಮಲ್ಪುಗ.
ಇರಲ್ಪರ.
ಬಲೆ ಗೈಸ್, ಒಂಜಿ ಪರ್ದ.
ಬಂಡಿನಾರು ಮೂರು ದಿವಡ ಮಲ್ಪರ.
ಮೂರು ದೀಪ.
ಚಾನ್ಸಿಯ.
ಒಂಜಿ ಪರ್ದ.
ಯಾರಿಗುಂಟು ಯಾರಿಗಿಲ್ಲ. ನಮ್ಮ ಅಂಜು 2 ದಿನ ತರಕಾರಿ ಅಂಚ ಸಾಲೆ ಜಾಸ್ತಿ ತರಕಾರಿ ತುಂಬ ಇದೆ. ದೇ ಮುಲ್ಕ ಆಣದ ಪುರ ತಿಂಡಿ ಉಂಡಿ ಈ ರೀತಿ ಪರ್ಂದದ.
ಬುಡ್ಚ.
ಬೊಗದಾದ ಆಯ್ತು ನೋಡ ಮಾತ. ಓ.
ಇದು ಕ್ಯಾಬೇಜ್ ಉಪ್ಪು ಕರೆದ.
ಕ್ಯಾಬೇಜ್ ಉಪ್ಪು ಕರಿ ಅತ್ತಿಯೋ ಬುದರ್ ಪಂಪೂಜಿ ಅಪಾಸ ಎನ್ನುವಾರು. ಈ ಕೈತ ಬಗ್ಗೆನೆ ಒಂಜಾತ್ ಮಲ್ಲಂದು ಮಲ್ಪರ ಐಕ್.
ಎಂಕ ಅವು ಬಂಡ ಇಷ್ಟ ಅಂಚನೆ ಮನ್ಪೆ.
ಯಾವ ಯಾವ
ನಾವು ತಿಕ್ಕುಡೆ.
ಎಂಕ್ ಬೇಲೆ ಎಂಚಿನ ಬೇಲೆ ಇತ್ತು ದಾದ ನೆನಪಾಪುಜಿ. ಯಾನ್ ಆ ಬೇಲೆ ಲಕ್ಕಿನಿ ಇರ್ನ ಮೂಲ ಅಟಿಲ ಕೊಲಮೆದ ಬೇಲೆ ತುದು ಇಂಚಿ ಬತ್ತೀನಿ ಇಲ್ಲಿಯ ಬ್ಲಾಗ್ ಮಲ್ಪುಗ. ಹ್ಮ್ ಸಾರಿ ಅನ್ನ ಬನಾನಾ ಪೋಡಿ. ಹಾ, ಒಂದು ಪಾರ್ದ ಪೋಡೆ ಅನ್ನ ಬುಡೋಡ ಬುಡೋಡ ಪೋಪನ ಪಿದೈ ಪೋದು ಬರ್ಪನ ಬುಡೋಡ ಬುಡೋಡ. ಎಂಚಿನ ಇರು ಪರ್ಂದದ ಪೋಡಿ ಮಲ್ಪುನ ಇಂದು ಮಲ್ಪುನ ತಲ್ಲಿ.
ಜಾರ್ನೆಡ್.
ಸುಮಾರು ಸುಮಾರು ದಿನ ಆಡ ತಿಂಚ ನಾರ್ಮಲ್ ಅಂದು ಪೂರ ಪೋಪುನ.
ಹೆಚ್ಚಿನ ಜಾರ್ನೆ ಪರ್ದು
ಈ ರೀತಿ ಮನಿ ಪಂದೆ.
ಸಿಕ್ಕ ಮಣಿಪಾನೆ ಮಲ್ತನ ಅಕ್ಲೇ ಗೊತ್ತಾ?
ಎನ್ನ ಕಡ್ಡೆ ದೊಡಿಯ ಈಗ.
ಆ ಮಣಿಪಾನೆ ಮಲ್ತನ ಅಕ್ಲೇ ಗೊತ್ತಾ ನಾನು ಎಂಚ ಮಲ್ತೊಂದಿಲ್ಲ.
ಹೋಗ. ಹೋಜ್ಜ. ಹೋಗದ ಮೂಲೆ ಅಂದ್ರೆ ಕೊಡ ಅನ್ಕುನು.
ಪೊಕ್ಕಡ the.
ಅಲ್ಲಿ ಮಿಕ್ಸಿ ಮಾಡ್ರಿ ಇತ್ತು ಇದು ಎಲ್ಲ ಮೂರ್ಲೆ ಮನೆ ಖಾಲಿ ಉಂಡು ಅದು ಕ್ಯಾನ್ ಪೂರ ಬಿಡಿದ. ಇಕುಲು ಪೂರ ಪರಂದು ಮೂರುನ ಬೇತೆ ಪೂರ ಮೂರುನ ತೂದಿಪ್ಪಾರು ಪರಂದದ ಚೋಲಿ ಮೂರುನ ತೂತಾರ.
ಬಣಲೆ.
ಶಬಾ ಬಜ್ಜಿ ಇಂದಿಯ ಈ ಬಜ್ಜಿ ಯಾತಿಲ್ಲ ಬನಲೆಡು ಓಡೆ.
ಯಾವ ಜ?
ಯಾವ?
ಯಾವ? ಹ್ಮ್.
ಸರಿ ಪಂದದ ಜಿಯಾನ್ ಪಂಡೆ.
ಒಂದು.
ಕಾಯಿಂದು ಚೀಪಂಡ.
ಬೊಡ್ಚ ತಿನ್ಕಾಣಿ.
ಬುಡ್ಡಿ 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 ನನ್ನ ಮಲ್ಪ್ಲೆ.
ಎಣ್ಣೆ ಕೊಡು ಕಡಲೆ ಹೆಂಗೆ ಉಂಟು ಪೊಡಿ.
ಓ ಒಂದ್ಲೇ ಅನ್ಕೊರ್ಪೆ.
ಬೇಗ ಬೇಗ ಬರ್ತಾನೆ.
ಅರ್ಧಂಬರ್ಧ ಬಿಟ್ರೆ ಆಗ್ತದ.
ಈಗ ಬರ್ತಾನೆ ಬೇಗ. ಉಪ್ಪು ಗಾರಿ ಅವು ಹ?
ಬೇಗ ಬೇಗಾರೆ ಆಪುಜಿಗಳು.
ಈರು ಬಜ್ಜಿ ಇಂದು ಎಜ್ಜಿನಲ್ಲ ಯಾಂದ ಚೋಲಿ ಮುರ್ರೆ ಪೋಯನ ಆರ್ ತೂಲಗೆ ಪೋದು ಕುಲೊಂದು ಮೊಬೈಲ್ ಹೊತ್ತೊಂದು ತೂಲಗೆ ಅಂಜು ಸೀದಾ ಪೋಯಿನಿ ನೋಡಾದು ಯಾನ್.
ಬುಡಿ ಅಮೋರ್ದು ಬರ್ಪಣ ಏರುಂಡು.
ಅತ್ತು ಈರ್ ಪಂಡಿನಿ ಯಾನೆ ಬುಡೋಡ ಅಂತ ಈರ್ ಬುಡ್ಪರಂದಿ ಯಾನ್ ವ್ಲಾಗ್ಲ ಶುರು ಮಾಡ್ತೀನಿ.
ಬುಡೋಲಿ ಕಲಪು.
ಏನ ಕಲಪು ಕಲತಿನಾಲೆ ಬುಡ್ರೆ ಗೊತ್ತುಜ್ಜ. ಸ್ವಲ್ಪ ಕಡಲೆ ಹಿಟ್ಟು ಹಾಕಿ.
ಅದು ಬಂದಿದೆ.
ಇನಿಯೇ ಇನಿಯೇ. ಹಾ. ಪೂಲ ಜಿಂಜರ್ ಸಾಮಾನು ಜಿಂಜರ್.
ಎಯ್ಯ ಸಾಯ್ಕೊಡಿದ್ದಾನೆ ಏ ಲೇ ಕಾಯ್ಕೊಡು ಅವು ಯಾವ ಕಡಲೆ ಅವನಿಗೆ?
ಸಾಮಾನು ತಿಕ್ಕುಜಿ ಮಾರ್ರೆ.
ಓ ಸಾಂಬಾರು.
ಅಬ್ಬಾ, ಜಿಂಜದ ಜಾಂಡಲ ತಿಕ್ಕುಜಿ.
ಇಗ್ಗುಡ್ಲ.
ಇಂಗುದ ದಿಕ್ಕು.
ಇಗ್ಗುಡ್ಚ ಬಯ್ಯಾಗಂತೂ ಕಾಯ್ಪು.
ಎನ್ನ ಶ್ಯೆ. ಇಂದೋತ ಚೂರು ಚೂರಾತ ತೂಲೆ ತೂಲೆ ದಾದ ಮಾತ ಪಾಡಿಯ.
ಸುರುಕು ಸೋಡದ ಹೊಡಿ.
ಏಪ ಮುಟ್ಟ ಉಂಡು? ಮಾರ್ಚ್ ಮುಟ್ಟ ಉಂಡು. ಇದು ಫೆಬ್ರವರಿ ಆಯ್ತಾ? ಮಾರ್ಚ್ ಇವಾಗ ಅವು ಡೇಟ್ ಐತ ಉಲ್ಲ ಅಂದೇ.
ದಾದ?
ಮಕ್ಕಳ ಮುರಳಿದ ಒತ್ತರ ನನ್ನ ದೂರ ಪೋತು.
ತುಗ.
ಇಡೀ ಇರು ಪತ್ತಿಲ ಚೂರು ಪಾಡ್ಲೆ ಚೂರು ಉಪ್ಪು ಇರು ಉಪ್ಪು ಯಾವ ತೂಲೆಗೆ ತಿಂದು ಲಕ್ಕಿಲೆ ಅಲ್ಪ ಇಂಕ ಪರ್ದು ತೋಜ್ಜಿ.
ಏರ್ನ ಅದು?
ಯಾವ ತೂಲೆ?
ಯಾನು ತೋಜಿ?
ಯಾವ ತೂಲೆ? ಯಾವ ತೂಲೆ?
ಯಾವ, ಯಾವ?
ಒಕ್ಕಡೆ.
ಅದು ಪರ್ದು ತೋಜಿ.
ಕಲ್ಲ ಮುಚ್ಚಲ?
ಮಲ್ಲ.
ಕಲ್ಲರ್ ಬೊಡ್ಚದ?
ಕಲ್ಲರ್ ಬೊಡ್ಚಿ, ಕಲ್ಲರ್ ಬೊಡ್ಚಿ.
ಕಲ್ಲರ್ ಪಾಡ್ರೆ ಬಲ್ಲಿ.
ಉಪ್ಪು ಅಲ್ಲ ಉಪ್ಪ.
ಗೊತ್ತು.
ಹ?
ಅಲ್ಲವ ಪೊಡಿ ಉಪ್ಪು.
ಯಾವ?
ಎಂಚಿನೇ ಎಂಚಿನ ಮಲ್ಪುನು ಇಂದಕ್ಕೆ ಅಂದಾದ ಮಾತ ಪಾಡಿಯ ಬಂಡು ಎಂಚಿನೇ ಕೆಪ್ಪರ.
ಏತ್?
ಬೇಗೆ ಪೊರ್ತಾಂಡ ಆಯ್ ಬರ್ರಾಂಡ್ ಸರಿಯೇ ಎಂಚಿನೇ.
ಯಾವ?
ಒಂದು ಮಗ್ನಲ್ಲಿ ಹಾಲು ಉಪ್ಪು ಪಾಡಿಯರೆ ಯಾವ ಎಣ್ಣೆ ಬೆಚ್ಚಾರೆ.
ಎಣ್ಣೆ ಓಡು ಬಾಯಿ ಬೆಚ್ಚ ಅದು ಏನು ಬೇಜಾರ.
ಜಾಗ್ರತೆ ಬೇತ ಓಪನ್ ಮಾಡ್ತದೆ ದಿಯರ ಹಾಕೊಂಡ. ಎಂಕ್ ಡೌಟ್ ఉంది ಉಪ್ಪು ಯಾವ ಗಂಟೆ ಇದ್ದಾಗಿ ಗಂಟೆ ಆಜಿ ಮೊಕ ಎಂಚಿನೆ ರಾತ್ರಿಗೆ ದಾದ ವನಸತ್ತ.
ರಾತ್ರಿ ಬೋಡಿ.
ಅವು ಏಪ ಅರಿಯರೆ ಅಂಚ ಬತ್ತೊಂದು.
ಬೊಗೆಂಚ ಮುಚ್ಚದೆ ಪರಪ್ಪ.
They ಮುರಣ ಒಂಜಿ ದರಿಂಡತ ಗುಬ್ಬೆ ಆಯ್ತಾ ಪೊಕ್ಕಡದ ಕ್ಯಾಪ್ ದಕ್ಕಿನಿ ವಾ ಒಂಜಿ ಆ ಒಂಜಿ.
ನೆತ್ತ ಉಲಾಯಿಡ್ ಬರ್ಪುಜ ಏತಿಯ?
ನಿ ತೆಲ್ಪಾಂಡ ತುಲೆ ಯಾವ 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 ನಿ ತೆಲ್ಪಾಂಡ ತುಲೆ ಏಡ್ದು ತೆಲ್ಪ ದಪ್ಪ ಹೊಡ್ಚ ತುಲೆ.
ಯಾವ?
ಬನಾನಾ ಪೋಡಿ ಇದಕ್ಕೆ ಆಮೇಲೆ ಮೂಜಿ ಬಗೆ ಪಾಡಿದೆ ಮೂಜಿ ಬಗೆ.
ನೆತ್ತ ಟೈಟ್ ಆಪ್ಜ.
ಇಜ್ಜಿ ಆತೆ ಇಕ್ಲೆ.
ಟೈಟ್ ಇಜ್ಜಿ ಇಚ್ಚಿನ.
ಇರ್ನ ಕುಜಾಲ್ ಪಾರ್ನುಂಡಿಯೇ.
ಅಂತ ಯಾನೆಲ್ಲಿ ದಾರನೆ ಆಡ್ದ.
ಹೌದು, ಆಡನೆ.
ಬರ್ತಾರ. ಹಾ ಬೊಕ ಜಿಬ್ಜನೆ ಆಡ್ದ ಬರ್ತಾರ. ಅದೇ ಗಡಿ ಗಡಿ ಲಕ್ಕಲೆ ಲಕ್ಕಲೆ ಅನ್ಬೋದು ಆದಾಗತ್ತೆ ನಿನ್ನ ಯಾವ?
ಸಕ್ಕರೆ ಬಡ್ಚ.
ಸಕ್ಕರೆ ಇತ್ತು.
ಕಲ್ಲರ್ಲ ಬಡ್ಚ.
ಹ್ಮ್.
ಉಪ್ಪು ಚೂರು ಚಪ್ಪೆ ಹಾಕೊಂಡ.
ಕಲ್ಲರೆ ತಿಂಪಾನ.
ಕಲ್ಲರ್ ಮಣಿ ಯಾನ್ ಮಂಜಲ್ ಪಾಡು ಬೊಚ್ಚಿ ಮಂಜಲ್ ಪಾಡ ಸ್ಮೆಲ್ ಅವು.
ಇದು ಉಂಟು ಜಾಲಿ. ಇವತ್ತು ನಾವು ಸಂಜೆಗೆ ಒಂದು ಬಾಳೆಹಣ್ಣಿನ ಕೋಡಿ ಮಾಡುವ. ಮೊದಲಿಗೆ ನಾವು ಒಂದು ಕಪ್ಪು ಕಡಲೆ
ಸುರುವೆ ಬಂದ್ರೆ ಬರ್ಲಿಕ್ಕೆ ನೀರು ಮಲ್ಪ.
ಆಮೇಲೆ ಸ್ವಲ್ಪ ಮೈದಾ, ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಚಿಟಿಕೆ ಉಪ್ಪು. ಈಗ ಈಗ ಇಲ್ಲಿ ಒಂದು ಬಣಲೆ ಈಗ ಈಗ ಒಂದು ಬಣಲೆಯಲ್ಲಿ ನಾವು ಎಣ್ಣೆ.
ನನ್ನ ಜ್ಯೂಸ್ ದೀಪುಜಿ. ಕೋಡಿದ ವರ್ಷದಲ್ಲಾಗೆ ನಾವು ಮರಣ ಅವಳು ತಿಂದಾತ ಹೆಂಚಿನ ಕೃಷ್ಣ ಪ್ರಸಾದ್ ಕೃಷ್ಣ ಶ್ರೀಕೃಷ್ಣ ಇನ್ನ ಅವಳು ಎಂಚ ಇತ್ತಲ್ಲ ಕೋಡಿ ನನ್ನ ಕೋಡಿ ಬೇಕಲ್ಲ.
ಇಚ್ಚಿನ ಇದು ಈ ರೀತಿಯಲ್ಲಿ ಬಣಲೆಗಳು.
ಯಾನ್ ಪಂಡಿಜ ಮಲ್ಲ ಬನಲ್ಲ ನಿಜ್ಜೆ ಕಡಲೆ ದೊಡಿ ಬಾಡಿಜೆ ರೋಸೆಡ್ ನಮ್ಮ ಕಡಲೆ ದೊಡಿ ಬಾಡ.
ಹೆಚ್ಚ ಡ್ರೈ ಆತ ತೂಲೆ.
ಇದು.
ತೂಲೆ ಗೈಸ್, ಇತ್ತ ನಮ್ಮ ರಡ್ನೆ ಟ್ರಿಪ್ ಬಿಡೋದಲ್ಲ ಇದೆ ಗೈಸ್.
ನಮ್ಮ ಒಂಥರ ಗ್ಯಾಸ್ ಸ್ಲೋ ದಿದೆ.
ಮಲ್ಲೇಜ್ ನಮ್ಮ ಬೆಚ್ಚ ಬೆಚ್ಚ. ಅಲ್ಲಿ ಅವರ ಅಡಿಗೆ ಮಾಡುವಾಗ ದಾರಿಯಲ್ಲಿ ಹೋಗುವ ಲೆಕ್ಕಲ್ಲ ಯಾನ್ ಇಂಚೆನೆ ಮಾಡ್ತೇನೆ ನನ್ನ ಅಡಿಗೆ ನಿಕ್ಕು ತಿನ್ರಂಡ. ಹಾ, ಅಂಚೆ ಇಂಚಿ ತೂ ಅಡಿ. ಸಾಲ್ಯನ್ನ ಪೋಡಿ ಆನಗ ಎನ್ನ ಅಡಿತದ ನೆಲ ಒರೆಸುದ. ಸ್ವಲ್ಪ ಚಾದಿ ಚುನ್ನೆ ಬರ್ರೇಣ ಚುನ್ನೆ. ಯಾನಿನಿ ಕಾಂಡ ಮೂಜಿ ಸಲ ಚಾ ಮಲ್ತದೆ. ದೀನ ದೀನ ಚಾ ಕಂಕನೆ ಊರ್ದಿ ಏರು ಇತ್ತೇನೆ ಇನಿ ಕಾಂಡೆ ಚಾಕು. ಆ ಏರ ಇತ್ತೇರ ಅಂದತೆ ಒಚ್ಚು ಉಚ್ಚಿ ಸಾಕಾತು. ಏತು ಸಲ, ಮೂಜಿ ಸಲ, ರಡ್ಡು ಸಲ ತಿರ್ತದೆ. ಮೂಜಿನ ಸಲದ ಚಾ ರೆಡಿ. ಚಾ ಮಸ್ತೆ ಎಂಚುಂಡು ಕೋಡಿ ಸಾಲ್ಯಾನ್ ಕೋಡಿ. ಈರೊಂದು ಏತು ಮೈಕ ಕಟ್ಟುವರಿಯೇ ಒಂಜಿ ದಿನೋಡ. ಶೇ. ಪಂದು ಇಜ್ಜಿ ಪಂಡೆ ಚೀಪ್ ಇಜ್ಜಿ. ಆಯ್ಸೆ ಬಸ್ತೆ. ಸರಿನಾ? ಬಸ್ ಬಸ್ ತುಲೆ ಬತ್ತೆ ಬತ್ತೆ ಒಂದೇ. ಹಾಯ್ ಬಂದು ದಾಂಡಿಯ ಹಾಯ್ ಬಿಟ್ಟು ಮಾತಾಡಿಯೇ. ಗಡ್ಡೆ ಜಾಮ್. ಖಡಕ್ ಚಾ. ದೇವರೇ, ಗ್ಲಾಸ್ ಪೊಡಿ ಪೊಡಿ ಆಂಡ ಅಂದು ಬಚ್ಚ ಗ್ಲಾಸ್ ಪೊಡಿ. ನಿನ್ನ ಅಮ್ಮೇರು ಮಾಡಿದ ಪರ್ಂದದ ಪೊಡಿ ಒಂದು ಟೇಸ್ಟ್ ನೋಡು ಈಗ. ಹಾ, ಮಾಡು.
ಒಳ್ಳೆದಾಗಿದೆ, ಒಳ್ಳೆ ಸೂಪರ್ ಬಂದಿದೆ.
ಹೇಗೆ ಉಂಟು? ಒಳ್ಳೆದಾಗಿಲ್ಲ? ಪರ್ಂದು ಒಳ್ಳೆದಿಲ್ಲವಾ?
ಬಿಸಿ ಬಿಸಿ ಭರ್ತು ಬೋಡಿ ಮತ್ತು ಚಾಯ್ ಸಂಜೆಯ ಸ್ನ್ಯಾಕ್ಸ್ ಇದೆ.
ಸ್ನೇಕ್ಸ್ ಪರ್ಂದು ಹಿಡಿದ್ರು ನಾನು ಕಂಡಿಲ್ಲ.
ಅದು ಪರ್ದು ಬುಲೆದಿದೆ.
ನಾನು.
ಅದು ಲತ್ತು ಪರ್ದಲ್ಲ, ಸ್ವಲ್ಪ ಬುಲೆದಿದೆ.
ಆ?
ಸ್ವಲ್ಪ ಬುಲೆದಿದೆ.
ಹ್ಮ್.
ಅದು ಇಡೀ ಆಪುಜಿ ಎಲ್ಲ.
ಇನಿ ಓಡೆ ಈ ಕುಜಾಲ್ದೆಕು ನೀನು ಈ ಪುಟ್ಟಿನ ದಿನ. ಶುಕ್ರವಾರ ಶುಕ್ರವಾರ ಶುಕ್ರ.
ಒಂದು ಐದು ಯಾವೇ ಪಕ್ಕಡೆ ನಾಚಿಗೆಟ್ಟು ಅತ್ತೀರು. ಯಾವೇ ಚಾ ಜಾಸ್ತಿ ಬಂಡರೆ ಯಾವ?
ಯಾವ?
ಅಂದೆ ಅಂದೆ.
ಹೆಚ್ಚಿನ ಹಾಕದು.
ಬಯ್ಯ ಬಯ್ಯ ತೋಟದ ಬೇಲೆ ಉಂಟು.
ಅವು.
ಎಂಚಿನ ಬಯ್ಯ ತಿಂಡಿ ಮಾಡ್ತಾರಲ್ಲ ಸಾಸ್ ಬೋಡು. ಏನೇ ಬಜ್ಜಿ ಕೊರ್ಲೆ ಬಾಟ್ಲಿ ದೀಪ್ಯಾನ್.
ಇತ್ತದ ಬಾಟ್ಲಿ ಓಪನ್ ಅಂತ.
ಹೊರ ಮೈತ್ ಕೊರ್ಲೆ ಪುಣ್ಯಾತ್ಮರೆ. ಮುಗಿಂಡತೆ ಮುರಣಿ ಕಂದು ಜತೆ ಸಾಸ್ ಶೇ ಆಯ್ಜು ಬಂಡೆ ಅತ ಚುನ್ನ ಯಾನ್ ಉಂಡು ಬಂಡೆ.
ಉಂದು ಉಂಡು.
ಜಪ್ಪುಡ್ಡೆ ಇಜ್ಜಿ ಪಕ್ಕ ಸುಮಾರು ಲೈಟ್.
ರೋಡ್ ಬೀದಿ ಬದಿಟುಗಳು ತಿನ್ಪುಂತದಾಗೆ.
ಅಯ್ಯವ್ವ.
ನನ್ನ ಚಾ ಪೂರ ಪರ್ದಾಂಡ್ ನನೆತ್ತೆ ಬಯ್ಯ ದಿನಿ ರಾತ್ರಿಗೆ ಚಪಾತಿ ಪಂಡ ನುಪ್ಪು ಗೊಚ್ಚಿಂದಿನಿ.
ಮ್ಯಾಟ್.
ಆ? ಅಂದ್ ಅಂದ್ ಈತ ಐಕ್ ಮಾತೆರೆಗ್ಲ ನಾ ಮಾತೆರೆಗ್ಲ ಚಪಾತಿ ಏನಿ ಅತ್ತ ಐಕತ್ ದಾದನ ಕಜಿಪುದಾಲ ಸಮತ ತೋಜ್ಜಿ ಬೊಕ ಒಂತೆ ಆಯುಷುನ ಕಾಂಡೆ ಟಿಫಿನ್ಗೆ ಮಲ್ದಿನ ಚೂರು ಗೀ ರೈಸ್ ಉಂಡು. ಅದೇ ಯಾವ ಕೂಡ ನುಪ್ಪು ಮಲ್ತಂದ ಎಲ್ಲ ಬೊಕ ಓರಿ ಉಂಡು. ಐಕ್ ಚಪಾತಿ ಯಾವ ನಂಗೆ ಅಂಚೆ ಚಪಾತಿ ಮನ್ಪುಗ. ಇಕ್ಲ ಚಪಾತಿ ಮಲ್ಪುನಾಗ ಏಪಲ ಈ ಪಂಡತ ಡಯಟ್ ಇಂದು ನುಪ್ಪುರ್ದು ಜಾಸ್ತಿ ಇಂದು ಚಪಾತಿ ಡುಪ್ಪು ನೋವು ಗೊತ್ತುಂಡ?
ಕ್ಯಾಲರಿ.
ಕ್ಯಾಲರಿ, ಕಾರ್ಬೋಹೈಡ್ರೇಟ್ಸ್ ಪೂರ ಐಕ್ ನಮಕ್ ಆ?
ಫ್ಯಾಟ್ ಇಜ್ಜಿ ಚಪಾತಿ.
ಅಂದ್ ಐಕ್ ಚಪಾತಿ ಮಲ್ಪುನಾಡ ಪ್ಲೇನ್ ಗೋಧಿ ಪೊಡಿಟ ಮನ್ಪೆರ ಬಲ್ಲಿ ಒಂದು.
ಮೈದಾ.
ಒಂದು ಮೈದಾ ತೋಜಿನ ಮಲ್ಟಿಗೇನ್ ಮಲ್ಟಿಗೇನ್ ಮನ್ಪುಡು ಇಜ ಒಂಜಿ ವೇಳೆ ಮಲ್ಟಿಗೇನ್ ಇಲ್ಲಡಿ ಇಜ್ಜಿನಾಂಡಲ ಗೋಧಿದ ಪೊಡಿ ಮಲ್ಪುನಾಗ ಐಕ್ ಒಂಚೂರು ಕಡ್ಲೆದ ಪೊಡಿ ಬೊಕ ರಾಗಿದ ಪೊಡಿ, ಜೋಳದ ಪೊಡಿ ಇತ್ತು, ಓಟ್ಸ್ ಅವೇನ್ ಪೂರ ಪೊಡಿ ಅಂತ ಅಂಚ ಅಂಚ ಪೂರ ಎಂತ ಮಿಕ್ಸ್ ಮನ್ಪುಡು. ಒಂಜಿ ರಡಾಡು ಸ್ಪೂನ್, ಒಂಜೊಂಜಿ ಸ್ಪೂನ್. ಅಂತ ಪ್ಲೇನ್ ಗೋಧುಡಿ ಕನಪುನೆ ಇಜ್ಜಿ, ಅಂದುವೆ ಕನಪು ಮಲ್ಟಿಗೇನ್. ದಾದ ಮಲ್ಪೊಡು ಕಿತ್ತೆ ಚಪಾತಿಗ್? ಪೀರ ಯಾವ ಗಸಿ?
ಎಡ್ಡೆ ಹೋಗ್ನ.
ಪೀರದ ಗಸಿ ಯಾವ ಅದು ತೌತೆದ ಗಸಿ ಯಾವ? ದಾಲ ಬಿತ್ತು ಪೂರ ಬೊದುಲದ ಪಾಡ್ದು ಅಂಚ ದಾಲ ಮಲ್ಪುಲಕ ಇತ್ತೆ ಐಡಿಯಾ.
ಇಂದೇ ಕಾಣೆ ಅಂದಿಯೇ.
ಹಾ.
ಬೊಲ್ದು ಆವಾ.
ಬುಡು ಬುಡ್ ಬುಡೋಡಕ್ಕೆ ಬೇಡ.
ಎಂಜಿನ?
ಬುಡೋಡಕ್ಕೆ.
ಎಂಜಿನೇನೆ?
ಬುಡೋಡ.
ಎಂಜಿನೇನಿ?
ಆಯನ ಬುಡೋಡಕ್ಕೆ ಆಯ ನಾಲಿ ಪೂರ.
ಯಾವಲ ಬುಡೋಡವನ?
ನಾಲಿ ಪೂರ ಮಿತ್ತು ಮಲ್ತು ಕೈ ಪೂರ ಕೊರ್ಪುನು ಹೊರ
ಬುಡೋಡ ಪೊಯ್ ಪೊಯ್ ಪೊಯ್. ಹಾ, ಹೋಗು ಬುಡ್ಪೆ ನಾನಿದ್ದೆ.
ಮಲ್ತದು ಪೊರ್ತಾಂಡ್ ಬೇ, ಏ ಚುನ ಲೈಟ್ ಪಾಡ್ಬೆ. ಆ ನನ್ನ ಭಜನದ ಕೊರ್ತಾಂಡ್ ನಂಬೆ.
ಎಂಜಾರ ಬೋಡು.
ಬೇಗ ಮೀದು ಬಲ್ಲ. ಇದು ಲಾಟನಿನ ಲಾಟರೆ ಗೊತ್ತಿಜಂದೆ ಅಂದತ್ತು ಲಾಟರಿ ಜನ ಎಂಕ ಆತು ಸಮ ಬರ್ಪುಜಿ ರೌಂಡು. ಅಂಡ್ ಯಾನ್ ಮಲ್ತೀನಿ ಟ್ರಯಾಂಗಲ್ ಚಪಾತಿ ಮಲ್ಟಿಗೆ ಅಂದ್ರೆ ಸಾಫ್ಟ್ ಅದು ಬರ್ಪುಂಡು. ಮಸ್ತ್ ಕೆಲೋಕುಲ ಮಲ್ಪೊಲಿ. ಪೀರೆ ಗಸಿ ಇದು ಮನಲಿ ಗಸಿಲಾಗ ತೋಜುನತ ಪೀರದ ಗಸಿ. ಯಾನ್ ಎಣ್ಣೆ ಬಿನ್ಸ್ ಪೀರೆ ಮಿಕ್ಸ್ ಬಾರ್ದು ಮನ್ಪುಗ. ಸೂಪರ್ ಚಪಾತಿ ಪೀರೆ ಗಸಿ.